ನೀವು ಕೇಳಿದ್ದು ನಾವು ಹೇಳಿದ್ದು. ಶುರು ಮಾಡೋಣ ಪ್ರಶ್ನೋತ್ತರ. ನೀವು ಬರೆದಂಥ ಪತ್ರವನ್ನು ಈಗ ಓದ್ತೀನಿ. ನಿಮ್ಮ ಸಮಸ್ಯೆ ಏನು ಅಂತ ಅಮ್ಮನಿಗೆ ವಿವರಿಸ್ತೀನಿ. ಅವರು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳ್ತಾರೆ. ಅಮ್ಮ ನಮಸ್ಕಾರಮ್ಮ. ನಮ್ಮ ಅಭಿಮಾನಿಯ ಒಂದು ಪತ್ರ ಓದುವ ಸಮಯ ನಿಮಗೆ. <clears throat> ನಮಸ್ತೆ ಚಂದ್ರು ಸರ್ ಮತ್ತು ಗೌರಿ ಮೇಡಮ್. ನನ್ನ ಹೆಸರು ಮಹೇಶ್ವರಿ, ವಯಸ್ಸು 24. ಕಳೆದ ಒಂದು ವರ್ಷದಿಂದ ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ. ಆಸ್ಪತ್ರೆಯಲ್ಲಿ ಔಷಧಿ ತೆಗೆದುಕೊಂಡರೂ ಇನ್ನೂ ವಾಸಿಯಾಗಿಲ್ಲ. ಊಟದ ನಂತರ ಬ್ರ್ಯಾಕೆಟಲ್ಲಿ ಕಡಿಮೆ ಊಟ ಮಾಡಿದರೂ ಕೂಡ ಬ್ರ್ಯಾಕೆಟ್ ಕ್ಲೋಸ್ ಹೊಟ್ಟೆ ತುಂಬ ಊದಿಕೊಂಡಂತೆ ಕಾಣುತ್ತದೆ ಮತ್ತು ಸ್ವಲ್ಪ ಊಟ ಮಾಡಿದರೂ ಸಹ ಹೊಟ್ಟೆ ತುಂಬ ತುಂಬ ತುಂಬಿಕೊಂಡಂತೆ ಭಾಸವಾಗುತ್ತದೆ. ದಯವಿಟ್ಟು ಪರಿಹಾರವನ್ನು ತಿಳಿಸಿ.
ಹೊಟ್ಟೆ ಉಬ್ಬರ ತುಂಬ ಜಾಸ್ತಿ ಬರ್ತಾ ಇದೆ. ಸರಿಯಾಗಿ ಹೇಳಬೇಕಂದ್ರೆ ಅಷ್ಟೇ ನಿಮ್ಮ ಪ್ರಾಬ್ಲಮ್ಮು. ಅದಕ್ಕೆ ಒಂದು ಮಾಡಿಟ್ಕೊಳ್ಳೋಂಥ ಔಷಧಿ ಮಾಡ್ಕೊಳ್ಳೋದನ್ನು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ, ಖಂಡಿತ ಅನುಕೂಲ ಆಗುತ್ತೆ. ನಿಂಬೆಹಣ್ಣು ತೊಗೊಳ್ಳಿ, ಒಂದು 10-15 ನಿಂಬೆಹಣ್ಣು ತೊಗೊಳ್ಳಿ. ಮೊದಲು ಒಂದು ಸಲ ಮಾಡಿ ನೋಡ್ಕೊಳ್ಳಿ. ಆ ನಿಂಬೆಹಣ್ಣನ್ನು ಚೆನ್ನಾಗಿ ಫ್ರೆಶ್ ಆಗಿರೋ ಹಣ್ಣು ತೊಗೊಳ್ಳಿ, ಚೆನ್ನಾಗಿ ತೊಳೆದು ಒರೆಸಿಟ್ಕೊಳ್ಳಿ. ಒರೆಸ್ಬಿಟ್ಟು ಮಧ್ಯ ಕತ್ತರಿಸಿ ಇಟ್ಕೊಳ್ಳಿ. ಕತ್ತರಿಸ್ಬಿಟ್ಟು ಇಟ್ಕೊಳ್ಳಿ. ಇನ್ನೊಂದೇನು ಮಾಡ್ಕೋಬೇಕು, ಜೀರಿಗೆ ತೊಗೊಳ್ಳಿ. ಜೀರಿಗೆ ಒಂದು 100 ಗ್ರಾಮ್ ಜೀರಿಗೆ ತೊಗೊಳ್ಳಿ. ನಯವಾದ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿಕೊಂಡು ಒಂದು ಸ್ವಲ್ಪ ಜೀರಿಗೆಗೆ ಒಂದು ಸ್ವಲ್ಪ ಸ್ವಲ್ಪ ಸೈಂಧವ ಲವಣವನ್ನು ಹಾಕಿ ಮಿಶ್ರ ಮಾಡ್ಕೊಳ್ಳಿ. ಮಿಶ್ರ ಮಾಡಿಬಿಟ್ಟು ಈ ಒಂದು ಹೋಳನ್ನು ಮಾಡಿಟ್ಕೊಂಡಿರ್ತೀರಲ್ಲ, ಕಟ್ ಮಾಡಿರ್ತೀರಲ್ಲ ನಿಂಬೆಹಣ್ಣು, ಅದಕ್ಕೆ ಸ್ವಲ್ಪ ಹಾಕಿ ಹಾಕಿ ಅದ್ಮೆ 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 ಅದರೊಳಗೆ ಎಷ್ಟಾಗುತ್ತೋ ಅಷ್ಟು ಪ್ರೆಸ್ ಮಾಡಿ ತುಂಬಿಸ್ಬೇಕು. ಎಣ್ಣ ಜೀರಿಗೆ ಪುಡಿ ಮತ್ತು ಸೈಂಧವ ಲವಣ ಮಿಶ್ರ ಮಾಡಿರುವಂಥ ಪುಡಿನ. ಬಿಸಿಲು ಕಾಲ ಇವಾಗ ಮಾಡಿಟ್ಕೊಳ್ಳೋಕ್ಕೆ ಒಳ್ಳೆಯ ಸಮಯ ಇದು. ಇಟ್ಟರೆ ಚೆನ್ನಾಗಿ ಒಣಗತ್ತೆ. ಒಂದು 3-4 ದಿವಸ ಒಣಗಿಸಿ, ಗರಿ ಗರಿ ಗರಿಯಾಗಿ ಒಣಗಬೇಕು. ಆಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಅದನ್ನು ಮತ್ತೆ ಪುಡಿ ಮಾಡಿ. ನಿಂಬೆಹಣ್ಣು ಎಲ್ಲ ಚೆನ್ನಾಗಿ ಒಣಗೋಗಿರುತ್ತೆ. ಅದನ್ನು ಒಂದು ತಟ್ಟೆಯಲ್ಲಿ ಇಡಿ. ಈ ಪುಡಿ ಎಲ್ಲ ಉದುರಿದ್ರೆ ಅದ್ರ ಸಮೇತ ಮಿಕ್ಸಿಗೆ ಹಾಕಿ ನಯವಾದ ಪುಡಿ ಮಾಡಿ ಎತ್ತಿಟ್ಕೊಳ್ಳಿ. ಇದನ್ನು ಪ್ರತಿನಿತ್ಯ ಊಟಕ್ಕೆ 10 ನಿಮಿಷ ಮುಂಚೆ ಒಂದು 1/4 ಚಮಚದಷ್ಟು ಪುಡಿನ ಬಾಯಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಕುಡಿದ್ಬಿಡಿ. 10 ನಿಮಿಷ ಬಿಟ್ಟು ಊಟ ತಿಂಡಿ ಮಾಡಿ. ಊಟ ಮಾಡಿ ಅಥವಾ ತಿಂಡಿ ತಿನ್ನಿ, ಏನೇ ಊಟ ಮಾಡಿ, ಹೊಟ್ಟೆ ಉಬ್ಬರನೂ ಬರೋಲ್ಲ, ಗ್ಯಾಸ್ಟ್ರಿಕ್ಕೂ ಆಗಲ್ಲ, ಆ್ಯಸಿಡಿಟಿನೂ ಆಗಲ್ಲ. ಪ್ರಯತ್ನ ಮಾಡಿ, ಅನುಕೂಲ ಆದರೆ ಪತ್ರ.